ನಿಮಗೆ ರೈಟ್ ಬ್ರದರ್ಸ್ ಗೊತ್ತಾ? ಅವ್ರ ಏರೋಪ್ಲೇನ್ ಮಾತ್ರ ಕಂಡುಹಿಡಿದಿದ್ದು, ಮಿಕ್ಕದ ಔಟ್ಲೆಟ್ಗಳು ಏರ್ಪೋರ್ಟ್ಗಳೆಲ್ಲ ನಾವೇ ಕಂಡುಹಿಡ್ಕೊಂಡಿದ್ದು.
ಹಾ ಓಕೆ.
ಸೀತಾಮಾತೆಗೆ ಬಿಡ್ಲಿಲ್ಲ, ರಾಮ್ ಶ್ರೀರಾಮಚಂದ್ರನಿಗೆ ಬಿಡ್ಲಿಲ್ಲ, ನನಗೆ ಬಿಡ್ತಾರ ನೋಡಿ?
ಹ್ಮ್
ಈಗೆಲ್ಲ ಈಗ ನಮ್ಮ ಬಗ್ಗೆ ಮಾತಾಡ್ತಾವ್ರ. ಫಸ್ಟ್ ಕಸ್ಟಮರೇ ನಾನು, ಫಸ್ಟ್ ಇಷ್ಟಪಟ್ಟವನೇ ನಾನು, ಫಸ್ಟ್ ಮಾಡ್ಬೇಕಂದ್ರೆ ಡಿಸೈಡ್ ಮಾಡಿದ ನಾನು.
ಹಾ ಓಕೆ.
ಅವಾಗ ಯಾವಾಗ ಇವನ್ ಅಮಿತಾಬ್ ಬಚ್ಚನ್ ಕರ್ಕೊಬಂದು ನಿಲ್ಸರು ಬಾಯಿ ಬಡ್ಕೊಂಡ್ರೆ ಯಾರು ಬರ್ತಿರ್ಲಿಲ್ಲ.
ಓಕೆ.
ಈಗ ಎಷ್ಟೊಂದು ದೊಡ್ಡ ದೊಡ್ಡ ಸ್ಟಾರ್ಗಳೆಲ್ಲ ಕೊಕೋ ಕೋಲಾ ಅಡ್ವರ್ಟೈಸ್ಮೆಂಟ್ ಕೊಟ್ಟರು, ಎಲ್ಲಿ ಬಂದು ನಿಂತಿದ್ದೀಗ ಅದು?
ಹಾ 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 ಹಾ
ತೋರಿಸಿ ನಮ್ಮ ಕಬ್ಬಿನಲ್ಲಿ ಎಲ್ಲರೂ ಅಮೃತ ಅಂತಾರೆ. ಇದು ಗುಡ್ ಬಿಸ್ನೆಸ್ ಮ್ಯಾನ್. ಅವ್ನು ಏನು ಹೇಳ್ತಾನೆ ಗೊತ್ತಾ? Don't make best, you be always first ಅಂತ.
ಹಾ
Don't read successful stories, you should read failure stories ಅಂತ. ಅಲ್ಲಲ್ಲ ಒಳ್ಳೆ ಕಾರ್ಲೈತ ನನ್ನ ಮಗ ನೋಡೋ, ಜೀ ಗತಿರ್ಲಿಲ್ಲ ಕಣ ಅಂತ.
ಹಾ
ಅವ್ನು ಸ್ಟ್ರಗಲ್ ಯಾರು ಕೌಂಟೇ ಮಾಡಲ್ಲ ಸರ್.
ಹ್ಮ್
ಎಲ್ಲ ಮಾರಾದ್ರೂ ಮಾಡ್ತಾರೆ ಮಿರಾಕಲ್. ಈ ಹೊಸ ಹೊಸದಾಗಿ ಆವಿಷ್ಕಾರಗಳಾಗಿದೆ ನೋಡಿ Karnataka ದಲ್ಲಿ, ಅಲ್ಲಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ ನೆರಳು ಇದ್ದೇ ಇರ್ತದೆ. Ambaari sugarcane juice ಅಂತ ಹೆಸರಿಟ್ಕೊಂಡು ನಾಲ್ಕು ವರ್ಷ ಆಯಿತು. ಅದಕ್ಕಿಂತ ಮೊದಲೇ ಬರೀ ಪ್ಲೈನ್ sugarcane juice ಕೊಡುವ ಇದೇ ಜಾಗ
ಹಾ ಇದೇ ಜಾಗದಲ್ಲಿ ಅಡ್ರೆಸ್ ಅಂತಂದ್ರೆ ಏನು ಏನ್ ಸ್ಟಾಪ್ ಅಂತ ಹೇಳ್ಬೋದು ಇದು ನಿಮ್ದು ಎಕ್ಸಾಕ್ಟ್?
ಸರ್. ಇದನ್ನೇನಿಲ್ಲ, ಮಹಾರಾಜರು ಒಳ್ಳೆ ಮೈಸೂರು ವಿಶ್ವವಿದ್ಯಾನಿಲಯ ಕಟ್ಟಿದ್ದಾರೆ.
ಹಾ
ಅದು ಇಡೀ ಗೂಗಲ್ ಮ್ಯಾಪ್ ನೀವು ಎಲ್ಲೇ ಹೋದ್ರು ಮೈಸೂರು ವಿದ್ಯಾ ವಿಶ್ವವಿದ್ಯಾನಿಲಯ ಅಂತ ತೋರಿಸುತ್ತೆ.
ಹಾ ಹ್ಮ್
ಅದರಲ್ಲಿ ಅದು ತೋರಿಸಿದ ಮೇಲೆ ಪಕ್ಕ ರೋಡಲ್ಲೇ ಬರ್ತದೆ.
ಹಾ
ಅದು ನೀವು ಲ್ಯಾಂಡ್ ಮಾರ್ಕೇ ಮೈಸೂರು ವಿಶ್ವವಿದ್ಯಾನಿಲಯ. ಹಣ್ಣುಗಳು ಎಲ್ಲ ಮತ್ತೆ ಏನಿದೆ ಎಲ್ಲ ಮಿಕ್ಸ್ ಫ್ರೂಟ್ ಅನ್ನೋ ಸರ್, ಎಲ್ಲ ಹಣ್ಣುಗಳನ್ನು ಕಟ್ ಮಾಡಿ, ಅಂದರೆ ಕ್ವಾಂಟಿಟಿ ತಕ್ಕಂಗೆ.
ಹಾ ಹಾ
ನೀವು ವಿಡಿಯೋ ಮಾಡಿದ್ರೆ ಅಂತ ನಾವು ತಟ್ಟೆ ತುಂಬಿದ್ದು ಅಷ್ಟೇ. ನೀವು ಒಂದು ಜ್ಯೂಸ್ ಬಂದರೆ ಒಂದು ಜ್ಯೂಸ್ಗೆ ಎಷ್ಟು ಹಾಕಬೇಕು, ಇದಕ್ಕೆ ಒಂದು ಹತ್ತು ಜ್ಯೂಸ್ ಬಂದ್ಬಿಡ್ದು, ಹತ್ತು ಜ್ಯೂಸ್ಗೆ ಎಷ್ಟು ಹಾಕಬೇಕು. ಯಾವ ಕಸ್ಟಮರು ತನ್ನ ಕೊಡೋ ದುಡ್ಡಿಗೆ ಮೋಸ ಅಂತೂ ಮಾಡಲ್ಲ ಸರ್, ಪ್ರಾಮಾಣಿಕವಾಗಿ ಹೇಳ್ತೀವಿ. ಮೋಸ ಅಂತೂ ಆಗಲ್ಲ, ಮೋಸ ಮಾಡೋಕ್ಕೂ ಬಿಡಲ್ಲ. ಕೊಳ್ತಾಗಿರೋದು ಹಾಕೋದು, ಇನ್ನೊಂದು ಏನೋ ಮಾಡ್ಬಿಟ್ಟು ಏನೋ ಸಮಥಿಂಗ್ ಏನೋ ಮಾಡ್ಬಿಡೋ. ನಾನು ಯಾವ ಬೇಕಾದ್ರೆ ಹುಡುಗರನ್ನೇ ಕೇಳಿ, ಅಯ್ಯ ಇದೇನೋ ಮಾಡ ಬೈತಾರಪ್ಪ ಬೇಡ, ಅವ್ನು ನಾನು ಕೊಡೋನು ಚೆನ್ನಾಗಿರೋದು ಹಾಕು, ಬಿಸಾಕು, ತಲೆ ಕೆಡ್ಸ್ಕೊಬೇಡ, ಬಿಸಾಕು ಅದೇ ಬಿಸಾಕಿ. ಎಲ್ಲ ಹಣ್ಣುಗಳನ್ನ ಚಾಪ್ ಮಾಡಿ, ಅಂದರೆ ಕಟ್ ಮಾಡಿ, ನಿಮ್ಮ ಮುಂದೆ ನೋಡಿದ್ರಲ್ಲ, ಕಟ್ ಮಾಡಿ ಶುಗರ್ ಕೇನ್ ಜೊತೆಗೆ ಸ್ಟಫ್ ಮಾಡಿ ಕ್ಲೀನಾಗಿ ಇದು ಮಾಡಿ ನಮಗೆ ಜ್ಯೂಸ್ ಬರುವಾಗಲೇ ಗೊತ್ತಾಗ್ಬಿಡುತ್ತೆ ಸರ್, ಓ ಒಳ್ಳೆ ಟೇಸ್ಟ್ ಇದು, ಚೆನ್ನಾಗಿ ಬರ್ತಾ ಇದೆ.
ಹೌದೌದು. ಅದ್ ಬಿಟ್ಟು ಇನ್ನೊಂದೇನೋ ಇದು ಮಾಡಿದ್ದೀರಲ್ಲ, ಏನದು?
ಹೌದು ಸರ್, ಇದು ಅರಬ್ಸು.
ಹಾ
ಆ್ಯಕ್ಚುಲಿ ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬೇಕು, ನಮ್ಮ ಮಿಕ್ಸ್ ಫ್ರೂಟ್ನ ಎಲ್ಲ ಯೂಟ್ಯೂಬರು ಮಾಡಿದ್ರು, ಇದನ್ನ ನಾವೇ ಹುಟ್ಟಾಕಿದ್ದು, ಇದನ್ನ ಯಾರೂ ಮಾಡಿಲ್ಲ.
ಹಾ okay ಓಕೆ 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 ಓಕೆ
ಇಷ್ಟು ಪದಾರ್ಥ ನೋಡಿ, ಎಲ್ಲ ಅರಬ್ಸು ಬೇರುಗಳು, ಎಲ್ಲ ಬೇರುಗಳು ನಾವೇ ಗೂಗಲ್ಲಿ ಕೂತ್ಕೊಂಡು ಹುಡುಕಿ ಅದನ್ನ ಯಾವ್ದು ಬೆನಿಫಿಟ್ ಏನೋ.
ಹಾ ಹಾ
ಈಗ ಸುಮಾರು ಜನ ಡಾಕ್ಟರ್ಸ್ ಎಲ್ಲ ಬರ್ತಾರೆ, ಅವ್ರನ್ನ ಡೌಟ್ ಇದ್ರೆ ಕೇಳಿ, ಅವ್ರು ಇಲ್ಲ ಜನ ಇದು ಒಳ್ಳೆ ಐಡಿಯಾ ಯೂಸ್ ಮಾಡ್ಬೋದು ಮಾಡ್ಬೋದು ನೀನು ರೆಗ್ಯುಲರ್ ಯಾವ ಹೆಲ್ತಿ ಪರ್ಸನ್ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು.
ಹಾ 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 ಇದ್ರದ್ದು ಏನು ರೇಟ್ ಇಟ್ಟಿದ್ದೀರಾ?
ಸೊ ಇದು ಒನ್ ಫಿಫ್ಟಿ ರುಪೀಸ್ ಅಂದರೆ ಅರ್ಧ ಅರ್ಧ ಲೀಟ್ರ್ ಕೊಡ್ತೀವಿ.
ಇದು ಸೇಮು ಅರ್ಧ ಲೀಟ್ರು. ಹಾಂ ಹಾಂ
ಇದು ನಮ್ಮ ಕಾಸ್ಟೇ ಏಯ್ಟಿ ಎಂಬತ್ತು ರೂಪಾಯಿ ಮೇಲೆ ಹೊಟ್ಟೈತೆ ಸರ್.
ಓಕೆ.
ಎಂಬತ್ತು ರೂಪಾಯಿ ಕಬ್ನಲ್ಲಿ ಒಂದು ಮೂವತ್ತು ರೂಪಾಯಿ ಎಷ್ಟಾಯ್ತು ಸರ್?
ಹಾಂ ಹಾಂ ಅಲ್ಲೇ ಆಯ್ತಲ್ಲ, ಎಂಬತ್ತು ಪ್ಲಸ್ ಮೂವತ್ತು, ನೂರ ಹತ್ತು ರೂಪಾಯಿ ಆಯ್ತಲ್ಲ.
ನೂರತ್ತು ರೂಪಾಯಿ ಬಾಟ್ಲಿಗೆ ಹತ್ತು ರೂಪಾಯಿ,
ನೂರ ಇಪ್ಪತ್ತು ರೂಪಾಯಿ.
ಮೂವತ್ತು ರೂಪಾಯಿ ನಂಗೆ ಕೂಲಿ ಬೇಡವ ಸರ್. ನನ್ನ ನಂಬ್ಕೊಂಡು ಇನ್ನೊಂದು ಐದಾರು ಜನ ಇದ್ದಾರೆ.
ಹಾಂ ಹೌದು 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 ಹೌದು.
ಇದು ಮಲ್ಟಿಪ್ಲೈ ಆಗಬೇಕು, ಎರಡು ಮೂರು ಹೊಂಟಾರೆ ನಾವು ಲಾಸೆ.
ಹಾಂ ಹಾಂ
ಐನೂರು ಸಾವಿರ ನಮ್ಮ ಟಾರ್ಗೆಟ್ ಇದೆಯಲ್ವ, ಅಷ್ಟು ಮಾಡ್ಬೇಕು ಇಷ್ಟು ಮಾಡ್ಬೇಕಲ್ಲ ನಾವು.
ಇದು ಬೇಸಿಗೆಗೆ ಮಾತ್ರನಾ ಅಥವಾ ರೆಗ್ಯುಲರ್ ಇದನ್ನು ಎಲ್ಲ ಟೈಮಲ್ಲಿ ಇರುತ್ತೆ?
ಎಲ್ಲ ಟೈಮಲ್ಲಿ ಸಿಗುತ್ತೆ, ಎಲ್ಲ ನಿಮ್ಗೆ ಅನ್ಕೋದಿರ ನಾವು ಬೇಸಿಗೆಯಲ್ಲಿ ವ್ಯಾಪಾರನೇ ಮಾಡ್ತಾ ಇಲ್ಲ, ಮಳೆಗಾಲದಲ್ಲಿ ಚೆನ್ನಾಗಿ ಮಾಡ್ದೆ ನಾವು, ಸೂಪರಾಗಿ ಮಾಡ್ತೀವಿ.
ಓಕೆ ಓಕೆ. ಹಾಂ ಹೌದಾ? ಹಾಂ ಹಾ, ಚೆನ್ನಾಗೈತೆ. ವಿಶೇಷ ಅಂತ ಅಂದ್ರೆ ನಿಮ್ಮಲ್ಲಿ ಕಬ್ಬಿನ ಹಾಲ್ ಜೊತೆಗೆ ಮಿಕ್ಸ್ ಫ್ರೂಟ್ಸ್ ಮಾಡ್ಕೊಡ್ತಾ ಇದ್ದೀರಾ.
ಹೌದು ಸರ್,
ಏನ್ ಸರ್ ಅದು ಅಷ್ಟೊಂದು ಹಣ್ಣುಗಳು ಹಾಕ್ತಾ ಇದೀರಲ್ಲ, ಹೆಂಗ್ ಸೃಷ್ಟಿ, ಆ ಐಡಿಯಾ ಹೆಂಗ್ ಬಂತು ಅಂತ?
ಯಾವಾಗಲೂ ಅಷ್ಟೇ, ಒಂದಿನ ಸ್ಟಾರ್ಟ್ ಆಗ್ಬೇಕಂದ್ರೆ ಸಗಲಿಂದ ಸ್ಟಾರ್ಟ್ ಆಗೋದು.
ಹಾ ಹ್ಮ್ ಹಾ ಓಕೆ.
ನೋವು ಇರ್ತದಲ್ಲ, ನೋವು ತುಂಬ ಕಲಿಸ್ತಾ ಹೋಯ್ತದೆ, ಜವಾಬ್ದಾರಿ ಜಾಸ್ತಿ ಮಾಡ್ತಾ ಹೋಯ್ತದೆ, ಬದುಕ್ಬೇಕನ್ನೋ ಛಲ ಹುಟ್ಸುತ್ತೆ ಆಯ್ತಾ.
ಹಾ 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 ಹಾ
ಆ ಥರ ಮಾಡಿ ಆ ಥರ ಮಾಡಿ ಏನೋ ಒಂದು ಮಾಡ್ಬೇಕಂದ್ರೆ, ಒಳ್ಳೇದು ಮಾಡ್ಬೇಕಂದ್ರೆ ನೀನು ಒಳ್ಳೇದು ಮಾಡ್ಬೇಕಾದ್ರೆ ಕಷ್ಟ ಇದ್ದಿದ್ದೆ.
ಹಾ
ಅದ ಕಷ್ಟನೇ ಇಷ್ಟಪಡ್ತಾ ಮಾಡ್ತಾ ಪಡ್ತಾ ಹೋದಾಗ ಈ ಥರ ಐಡಿಯಾಗಳು ಬರ್ತವೆ. ಬರೀ ಅದ್ರ ಬಗ್ಗೆ ಮಾತ್ರ ಗಮನ ಇರಬೇಕು.
ಹಾ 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 ಹಾ
ಕಷ್ಟಪಟ್ಟು ಮುಂದುವರಿಬೇಕಂದ್ರೆ ನೀನು ಕಷ್ಟಪಟ್ಟು ಮುಂದುವರಿಯೋ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು.
Okay okay okay
ನಾನು ಇನ್ನೊಂದೇನೋ ಮಾಡ್ತೀನಿ, ಇನ್ನೊಂದೇನೋ ಮಾಡ್ತೀನಿ, ಬೇರೆ ಬೇರೆ ಐಡಿಯಾಗಳು ಬಂದ್ಬಿಡ್ತವೆ. ನಾನು ಕಷ್ಟಪಡ್ಬೇಕು, ಇದ್ರಲ್ಲಿ ಏನೋ ಒಂದು ಸಾಧಿಸ್ಬೇಕು, ಇದ್ರಲ್ಲಿ ಏನೋ ಒಂದು ಮುಂದೆ ಬರ್ಬೇಕು, ಏನೋ ಒಂದು ಮಾಡೋಣ ಅಂತ ಮಾಡಿದ್ವಲ್ಲ, ಹಾಗಾಗಿ ತಾನಾಗಿ ತಾನೇ ಒಂದು ಐಡಿಯಾ ಬಂತು.
okay okay ಹಾ
ಆಮೇಲೆ ಕೆಲವರೆಲ್ಲ ನಮಗೆ ಸ್ವಲ್ಪ ಜನ ಹೇಳ್ಕೊಟ್ರು ಬೇರೆಯವರು ಕೂಡ.
ಹಾ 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 ಹಾ
ಈಗ ಈಗ ಬರೀ ಇಷ್ಟು ಮಡಗಿದಾಗ ಇನ್ನೊಬ್ರು ಬಂದ್ಬಿಟ್ಟು ಆ ಟ್ರೈ ಮಾಡಿ ಅಂತಾರೆ, ನಿಮಗೂ ಬಂದೇ ಬರ್ತದಲ್ಲ ಸರ್, ಎಲ್ಲ ಇಟ್ಟಿದ್ರೆ ಅದೊಂದು ಯಾಕೆ ಇಟ್ಟಿಲ್ಲ ಅನ್ನೋಕೆ ನಮ್ಗೆ ಅದ್ರ ಬಗ್ಗೆ ಗಮನ ಹೋಯ್ತದೆ.
ಹೌದೌದು. ಹಾ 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 ಓಕೆ.
ಹಾಂ, ಅದೊಂದು ಮಿಸ್ ಆಗಿದೆ, ಅದನ್ನ ಹುಡ್ಕೋಣ ಅಂತ
ಇದನ್ನ ಮಾಡ್ಬೇಕು ಅಂದಾಗ ಯಾವ ಅನ್ಸಲ್ವಾ, ಹುಚ್ಚ ನನ್ ಮಗ ಏನೇನ ಹಾಕಿ ಟ್ರೈ ಮಾಡ್ತಾವನೆ ಹಂಗ ಆ ಥರದ್ದು ಏನಾದ್ರು ಕ- ಬಂದಿತ್ತಾ ಬಾತು ನಿಮ್ಗೆ?
ತುಂಬ ಬರ್ತದೆ ಸರ್.
ಹಾ
ನಿಮಗೆ ರೈಟ್ ಬ್ರದರ್ಸ್ ಗೊತ್ತಾ? ಏರೋಪ್ಲೇನ್ ಕಂಡಿಡಿದ್ದು ಅವರೇ.
ಹಾ ಹೇಳಿ ಹೇಳಿ. ಹಾ ಓಕೆ
ಅವ್ರು ಏರೋಪ್ಲೇನ್ ಮಾತ್ರ ಕಂಡಿಡಿದಿದ್ದು, ಮಿಕ್ಕದ ಔಟ್ಲೆಟ್ಗಳು ಏರ್ಪೋರ್ಟ್ಗಳೆಲ್ಲ ನಾವೇ ಕಂಡಿಡ್ಕೊಂಡಿದ್ದು. ನಮಗೆ ಬೇಕು ಮಂಗ ಯಾರೋ ಒಬ್ರು ಹೇಳ್ತಾರೆ ಅಂತ ನಾವು ತಲೆ ಕೆಡ್ಸ್ಕೊಳಕ್ಕಾಗಲ್ಲ.
ಓಕೆ ಓಕೆ. ಹಾ
ಕಣ್ ನಾವು ಮಾಡೋ ಕೆಲಸ ನಾವು ಮಾಡ್ತಾ ಇರ್ಬೇಕಷ್ಟೇ.
ಓಕೆ.
ಮಾತಾಡೋರು ಚೆನ್ನಾಗಿ ಮಾತಾಡ್ತಾರೆ ಅಂತ ಸರ್, ನೀವೇನು ಕೊಟ್ಟರು ಮಾತಾಡ್ತಾರೆ. ಯಾರು ಮಾತು ನಿಲ್ಸ್ತಾರ? ಒಳ್ಳೇದು. ಸೀತಾ ಮಾತೆಗೆ ಬಿಡ್ಲಿಲ್ಲ, ರಾಮ್ ಶ್ರೀರಾಮಚಂದ್ರನಿಗೆ ಬಿಡ್ಲಿಲ್ಲ, ನನಗೆ ಬಿಡ್ತಾರ? ಬಟ್ ನಮ್ಮದು ಥಾಟ್ಸ್ ಬೇರೆ ಥರ ಇತ್ತು.
ಹ್ಮ್ ಹ್ಮ್ ಓಕೆ ಓಕೆ ಓಕೆ.
ನಾವು ಮಾಡ್ಬೇಕಂದ್ರೆ ಮಾಡ್ಬೇಕಷ್ಟೇ. ನಗಾಡೋರು ನಗಾಡ್ಲಿ, ಮಾಡೋರು ಮಾಡಲಿ, ನಾವು ಮಾಡೋಣ ಅಂತ ಮಾಡ್ದು. ನೋಡಿ ಈಗೆಲ್ಲ ಈಗ ನಮ್ಮ ಬಗ್ಗೆ ಮಾತಾಡ್ತಾವ್ರ, ಅವ್ರ ಬಗ್ಗೆ ಮಾತಾಡಿದ್ರೆ ನಾವು ಅವ್ರ ಥರನೇ ಇರ್ಬೇಕಾಗೋದು.
ಹಾ ಹಾ
ಈಗ ನಾವು ಬಗ್ಗೆ ಮಾತಾಡೋರ ಥರ ಮಾಡ್ಕೊಂಡಿದ್ದೀವಿ.
ಹೌದೌದು.
ಸೊ ಇದಕ್ಕೆಲ್ಲ ಬೇಸಿ ಒಂದು ಐಡಿಯಾ.
ಬಂದಿದ್ದಕ್ಕೆ.
ನಾನು ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದೆ ಕರೋನಾಗಿಂತ ಮೊದಲೇ.
ಹಾ ಹಾ
ಒಂದು ಹದಿನೈದು ವರ್ಷ ಕ್ಯಾಪ್ಟನ್ ಆಗಿ ಕೆಲಸ ಮಾಡ್ತಿದ್ದೆ ಹೋಟ್ಲು ಸದನ ಸ್ಟಾರ್ಲಿ.
ಹಾ ಹಾ
ಅದು five star level category hotel. ಅಲ್ಲೆಲ್ಲ ತುಂಬ ಹೈಜಿನಿಕ್ ಆಗಿ ಕಾಕ್ಟೇಲ್ ಎಲ್ಲ ಮಾಡುವ ಫಾರಿನರ್ಸ್ ಜಾಸ್ತಿ, ಆಮೇಲೆ ಹೈಫೈ ಕಸ್ಟಮರ್ ಜಾಸ್ತಿ.
ಹ್ಮ್
ಹಾಗಾಗಿ ಅವ್ರಿಗೆಲ್ಲ ಕಾಕ್ಟೇಲ್ ಮಾಕ್ಟೇಲ್ ಮಾಡ್ಕೊಡೋದು ಅದೇ ಇರ್ತಲ್ಲ.
ಹ್ಮ್
ಅದು ಕರೋನಾ ಬಂದಾಗ ಶಟ್ ಡೌನ್ ಆಯಿತು ಹೋಟ್ಲು. ಅವಾಗಿಂದ ಕೆಲಸದಿಂದ ನಮ್ಮನ್ನೆಲ್ಲ ವಜಾ ಮಾಡಿಬಿಟ್ರು.
ಹಾ
ನಮಗೆಲ್ಲ ಸೆಟಲ್ಮೆಂಟ್ ಎಲ್ಲ ಕೊಟ್ಟು ಕ್ಲಿಯರ್ ಮಾಡಿ ಆಗ ಬಂದು ಹೊಟ್ಟೆ ಪಾಡಿಗೋಸ್ಕರ ಸ್ಟಾರ್ಟ್ ಮಾಡಿದ್ದು ನಾನು. ಯಾಕೆ ನಾನು ಮೊದಲೇ ಬಿಫೋರ್ ಒಂದು ಎರಡು ಸಾವಿರದ ಮೂರು ಆರಲ್ಲಿ ಮಾಡ್ತಾಯಿದ್ದೆ ನಾನು ಇದನ್ನು.
Okay okay
ಹಾಗಾಗಿ ಅವಾಗೇನು ಕೆಲಸಕ್ಕೆಲ್ಲ ಭಾಳ ಒತ್ತಡ, ಎಲ್ಲೋ ಕೆಲಸಗಳಿಲ್ಲ, ಏನೋ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆಲ್ಲ ಕ್ಲಿಯರ್ ಆಗೋ ತನಕ ಬಂದು ಮಾಡೋಣ ಅಂತ ಸುಮ್ಮನೆ ಶುರು ಮಾಡಿದ್ದು.
ಓಕೆ ಓಕೆ ಹಾ ಇಲ್ಲಿ ಎಕ್ಸಿಕ್ಯೂಟ್ ಮಾಡಿದ್ರಿ, ಅದು ಕ್ಲಿಕ್ ಆಗೋಯ್ತು.
ಹಾಗಾಗಿ ಅದು ಸ್ವಲ್ಪ ಐಡಿಯಾ ಐತಲ್ಲ, ಆ ಒಂದು ಐಡಿಯಾನ ತಗೊಂಡು ನೋಡೋಣ, ಇದಕ್ಕೇನೋ ಒಂದು ಮಾಡೋಣ ಅಂತ. ಕ್ಲಿಕ್ ಆಗಿದೆ ಸರ್, ಆಗಿಲ್ಲ, ಆ ದಾರಿಲಿ ಇದೀವಿ, ಆಗ್ಬೋದು ಏನೋ ಗೊತ್ತಿಲ್ಲ.
ಹಾ ಹಾ ಇಲ್ಲ ಆಗಿದೆ ಲೆಕ್ಕ ಕ್ಲಿಕ್.
ಇಲ್ಲ ಆಗಿ
ಅಷ್ಟೆಲ್ಲ ಹಣ್ಣಾಕ್ತಿರ, ವರ್ಕೌಟ್ ಆಗ್ತಾ ಇದೆಯಾ?
ವರ್ಕೌಟ್ಗಿಂತ ಹೆಚ್ಚಾಗಿ ನಾವು ಫಸ್ಟ್ ಈಗ ಅದು ಜನಗಳಿಗೆ ರೀಚ್ ಆಗಬೇಕು.
ಹ್ಮ್ ಹಾ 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 ಹಾ
ವರ್ಕೌಟ್ ಆಗುತ್ತೆ ಬಿಡಿ ಆಮೇಲೆ ನಿಧಾನಕ್ಕೆ. ವರ್ಕೌಟ್ ಆಗೋ ಜನಗಳು ರೀಚ್ ಆದಾಗ ಏನೋ ಒಂದಷ್ಟು ಮಾಡಿದ್ರಾಗ ಅವ್ರಿಗೂ ಅನ್ಸುತ್ತೆ ಇಷ್ಟು ದುಡ್ಡು ಇದು ಹೊರ್ತು ಅಂತ ನಾವು ನಾಲ್ಕು ಜನ ಹೇಳಕ್ಕೆ ಶುರು ಮಾಡ್ತಾರೆ.
ಹಾ ಹಾ ಓಕೆ.
ನಾಲ್ಕು ಜನ ಹೋಗಿ ಮಲ್ಟಿಪ್ಲೈ ಆಯ್ತಾ ಹೋದಾಗ ನಮ್ಗೆ ಗೊತ್ತಾಗುತ್ತೆ. ಯಾವಾಗಲೂ ಒಂದೇ ಸಲ ನಾವು ಏನೋ ಒಂದು ಮಾಡ್ಬಿಡ್ತೀವಿ ಅಂತ ಮಾಡೋಕ್ಕಾಗಲ್ಲ.
ಹಾ
ಅಂತಂದವಾಗ ಮಾಡೋಣ, ಇದೆಲ್ಲ ಕೊಡುವ ಅಂತ ಮಾಡ್ತಾ ಇದ್ದೀವಿ ಸರ್.
ಹಾ
ಇನ್ನು ಇನ್ನು ಸುಮಾರು ಹಣ್ಣುಗಳು ಮಿಸ್ ಇದೆ ಇಲ್ಲಿ, ಸೀಸನ್ ಇಲ್ಲ, ಮಾರ್ಕೆಟ್ಲೆಲ್ಲ ಅಡ್ಡಾಡಿ ನಾವು ತಗೊಬಂದಿರೋದು.
ಬೇಕಾದ್ರೆ ಚೇಂಜ್ ಮಾಡ್ಕೋ. ಹಾ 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 ಹಾ
ಈ ಮಾರ್ಕೆಟ್ಲಿ ಏನು ಸಿಗುತ್ತೆ ಅಷ್ಟು ಅಟ್ ಪ್ರೆಸೆಂಟ್ ಇಲ್ಲಿದೆ.
ಓಕೆ ಓಕೆ
ಮಾರ್ಕೆಟ್ಲಿ ಹೋದ್ರೆ ನೀವು ಅಷ್ಟು ಪ್ರೆಸೆಂಟ್ ಇಷ್ಟು ಹಣ್ಣು ಒಂದೇ ಕಡೆ ನೋಡೋಕ್ಕಾಗಲ್ಲ.
ಓಕೆ ಓಕೆ ಓಕೆ
ಎಲ್ಲ ಹುಡುಕಿ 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 ಒಂದು ನಾಲ್ಕು ಜನ ಮಾರ್ಕೆಟ್ಗೆ ಹೋಗ್ತೀವಿ, ನಾಲ್ಕು ಜನ ನಾಲ್ಕು ದಿಕ್ಕಿಗೆ ಹೋಗಿ ಹುಡುಕಿ ತಗೊಬರೋದು ಈ ಸೊಪ್ಪುಗಳು ಇದೆಲ್ಲ.
ಹ್ಮ್ ಹ್ಮ್ ಓಕೆ. ಹಾ, ಎಷ್ಟು ಜನ ಹುಡುಗರು ಇದ್ದಾರೆ ಸರ್ ಈಗ ಕೆಲಸಕ್ಕೆ?
ಸೊ ಒಂದು ನಾಲ್ಕು ಜನ ಇದ್ದಾರೆ, ಇದೆಲ್ಲ ಅವ್ರವ್ರ ಫ್ರೆಂಡ್ಸ್ಗಳು ನಮ್ಮ ಜೊತೆ ಕೆಲಸ ಮಾಡ್ತಿದ್ರು, ಹಾಗಾಗಿ ಸ್ವಲ್ಪ ಹೆಲ್ಪ್ ಮಾಡ್ತಾರೆ.
ಹಾ ಓಕೆ ಓಕೆ.
ಹಾಗಾಗಿ ಏನೋ ಅವ್ರಿಗೂ ಒಂದಷ್ಟು ನಮ್ಮ ಕೈಲಿ ಆದಷ್ಟು ಕೊಟ್ಕೊಂಡು
ಸರ್, ಫಸ್ಟು ವ್ಯಕ್ತಿ ಫಸ್ಟ್ ಕಸ್ಟಮರ್ ಕುಡ್ದಿದ್ನ ಕುಡ್ದು ಏನಂತ ಹೇಳಿದ್ರಿ ಇದನ್ನ?
ಕುಡ್ದು ಯಾರು ಚೆನ್ನಾಗಿದೆ ಸೂಪರ್ ಅಂತ ಹೇಳಿ ಹೇಳಲ್ಲ ಸರ್.
ಹಾ
ಏ ಇದೇನ್ರಿ ಇದು ಕುಡಿಬೋದೇನ್ರಿ, ಏನಾದ್ರು ಆಗಲ್ವಾ, ತೊಂದರೆ ಇಲ್ವಾ.
ಹಾ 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 ಓಕೆ.
ಫಸ್ಟ್ ಕಸ್ಟಮರೇ ನಾನು, ಫಸ್ಟ್ ಇಷ್ಟಪಟ್ಟವನೇ ನಾನು, ಫಸ್ಟ್ ಮಾಡ್ಬೇಕಂದ್ರೆ ಡಿಸೈಡ್ ಮಾಡಿದೆ ನಾನು. ಅವಾಗ ಯಾವಾಗಲೂ ನಾವೇ ಫಸ್ಟ್ ಕುಡ್ದಿದ್ದು. ನಾನು ಕುಡಿದ್ಮೇಲೆ ಓಕೆ ಇದು ಕುಡಿಬೋದು ಅಂತಂದ್ರೆ ಎಲ್ಲರಿಗೂ ಶೇರ್.
ಹಂಗೆ ಮೈಸೂರೇ.
ಸ್ವಂತ ಊರು Mysuru ಸರ್.
ಏನ್ ಏನ್ ಓದಿದ್ದೀರಾ ಸರ್ ನೀವು?
ಸರ್ ತುಂಬ ಕಡಿಮೆ, ಸ್ವಲ್ಪ ಈ ಥರ ನಿಮ್ಮಂಥವ್ರ ಮುಖಾಂತರ ತಿಳ್ಕೊಳ್ಳೋದನ್ನ ತಿಳ್ಕೊಂಡು ಅದನ್ನು ಸ್ವಲ್ಪ ಗ್ರಹಿಸೋದು ಜಾಸ್ತಿ, ನಮ್ಮ ಸ್ವಲ್ಪ ಅಬ್ಸರ್ವೇಷನ್ ಜಾಸ್ತಿ.
ಹಾ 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 ಓಕೆ.
ಪ್ರತಿಯೊಂದು ಕೆಟ್ಟದ್ದು ಒಳ್ಳೇದು ಎರಡನ್ನೂ ಅಬ್ಸರ್ವ್ ಮಾಡ್ತೀನಿ.
ಹಾ ಓಕೆ ಓಕೆ ಓಕೆ.
ಒಳ್ಳೇದನ್ನ ಮಾತ್ರ ಬಿಡಲ್ಲ, ಕಷ್ಟಪಟ್ಟಾರ ತಿಳ್ಕೊಬಿಡ್ತೀನಿ.
ಓದಿರೋದು ಕಮ್ಮಿ ಅಂತೀರಾ, ಬಟ್ ತುಂಬಾ ಫಿಲಾಸಫಿ ಮಾತಾಡ್ತೀರಲ್ಲ, ಹೆಂಗೆ ಜೀವನ?
ಅದು ಜೀವನ ಅಂತಲ್ಲ ಸರ್, ನಾವು ಬೆಳೆದ ವಾತಾವರಣ ಇದೆಯಲ್ಲ, ಮತ್ತೆ ಒಳ್ಳೆಯವ್ರ ಸವಾಸ, ಒಳ್ಳೇದು ಯೋಚನೆ ಮಾಡ್ಬೇಕು.
ಹಾ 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 ಹಾ
ನೋಡಿ, ಮಹಾರಾಜ ಮಾರ ಮಹಾರಾಜರು ಇಟ್ಕೊಂಡ್ಮೇಲೆ ನಮ್ಗೆ ಒಳ್ಳೇದಾಗ್ಬೇಕಲ್ವಾ, ಅವ್ರು ಒಳ್ಳೇದು ಮಾಡಿಲ್ವಾ, ಹಾಗಾಗಿ ಆ ಥರ ಇರ್ತದೆ.
ಹಾ ಹಾ ಹೌದು. ಓಕೆ, Mysuru ಒಂಥರ ಸಾಂಸ್ಕೃತಿಕ ನಾ ಆ, ಆ, ಸ್ವರ್ಗ.
ಸಾಂಸ್ಕೃತಿಕ ಅಲ್ಲ, ಸ್ವರ್ಗನೇ. ಸ್ವರ್ಗದಲ್ಲೆಲ್ಲ ಇರ್ತದಲ್ವಾ, ಮತ್ತೆ ನಮ್ಮಲ್ಲಿ ಏನಿಲ್ಲ, ಸ್ವರ್ಗದಲ್ಲಿ ಇಲ್ದಿರೋದು ಇಲ್ಲಿ ಇದೆ.
ಹಾ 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 ಓಕೆ.
ಮತ್ತೆ ಹಾಗೆ ಸ್ವರ್ಗ ಸಾಂಸ್ಕೃತಿಕ ನಗರ ಇನ್ನೊಂದು ಅದೊಂದು ಹೇಳಬೇಡಿ, ಸ್ವರ್ಗ ಅಂತಂದ್ರೆ ಮುಗೀತೆಲ್ಲ ಇರ್ತದೆ, ಇನ್ಕ್ಲೂಡಿಂಗ್ ಪ್ಯಾಕೇಜ್ ಅದೆಲ್ಲ.
ಮೈಸ್ ಹಾ ಹಾ
ಇದು ನೋಡ್ಕೊಂಡು ಸ್ವರ್ಗ ಕಟ್ಟಿರ್ಬೋದೇನೋ.
Mysuru ನೋಡ್ಕೊಂಡೆ ಸ್ವರ್ಗ ಕಟ್ಟಿರ್ಬೋದು ಅಂತ.
ಹೌದು ಹೌದು ಹೌದು
ಈಗ ಬರೋ ಕಸ್ಟಮರ್ಸ್ ಎಲ್ಲ ಏನ್ ಹೇಳ್ತಾರೆ?
ಸರ್. ಯಾರು ಈಗ ಹೊಸಬ್ರು ಯಾರು ಬರಲ್ಲ, ಎಲ್ಲ ನಿಮ್ಮ ಥರ ನೋಟಿಫಿಕೇಶನ್ ಆಗಿ ನಾಲ್ಕು ಜನ ಹೇಳಿ.
ಹಾ ಹಾ
ಏನು ಗೊತ್ತಾ ಸರ್, ಏನೇ ಒಂದು ಪ್ರಾಡಕ್ಟ್ ನೀವು ಅಷ್ಟು ಈಸಿಯಾಗಿ ಸರ್ಕ್ಯುಲೇಷನ್ ಮಾಡೋಕ್ಕಾಗಲ್ಲ. ನಾನು ಏನೇ ಅಡ್ವರ್ಟೈಸ್ಮೆಂಟ್ ಕೊಳ್ಳಿ ಸರ್, ಈವನ್ ಅಮಿತಾಬ್ ಬಚ್ಚನ್ ಕರ್ಕೊಬಂದು ನಿಲ್ಸರು ಬಾಯಿ ಬಡ್ಕೊಂಡ್ರೆ ಯಾರು ಬರ್ತಿರ್ಲಿಲ್ಲ.
ಓಕೆ ಓಕೆ ಓಕೆ.
ಮಾತು ಮಾತು ನೀವು ಒಬ್ರು ಹತ್ರ ಹೇಳ್ತೀರ ನೋಡಿ, ನಾನು ಹೋಗಿದ್ದು ತುಂಬ ಚೆನ್ನಾಗಿತ್ತಂತ, ಆ ನಂಬಿಕೆ ಇದೆ, ಆ ಟ್ರಸ್ಟ್ ಇದೆಯಲ್ಲ, ಅದ್ರ ಮುಂದೆ ಯಾವ ಸ್ಟಾರ್ ಬಂದು ಹೇಳಿದ್ರು ನಂಬಲ್ಲ.
ಹಾ ಹಾ ಹಾ
ಈಗ ಎಷ್ಟೊಂದು ದೊಡ್ಡ ದೊಡ್ಡ ಸ್ಟಾರ್ಗಳೆಲ್ಲ ಕೊಕೋ ಕೋಲಾ ಅಡ್ವರ್ಟೈಸ್ಮೆಂಟ್ ಕೊಟ್ಟರು, ಎಲ್ಲಿ ಬಂದಿದ್ದೀಗ ಅದು ಕುಡಿದ್ರೆ ವಿಷ ಅಂತಿದೆ, ಅದನ್ನು ಟಾಯ್ಲೆಟ್ ಯೂಸ್ ಮಾಡಕ್ಕೆ ಮಾಡ್ತಿದ್ದಾರೆ.
ಹಾ ಹಾ ಹಾ
ತೋರಿಸಿ ನಮ್ಮ ಕಬ್ಬಿನಲ್ಲೆಲ್ಲ ಅಮೃತ ಅಂತಾರೆ.
ಹಾ ಹಾ ಹಾ
ಇವೆಲ್ಲ ಸೂರ್ಯಚಂದ್ರ ಥರ ಸರ್, ಸ್ವಲ್ಪ ಪ್ರಕಾಶ ಆಗೋಕ್ಕೆ ಲೇಟು.
ಓಕೆ ಓಕೆ ಓಕೆ.
ಸ್ವಲ್ಪ ಒಳ್ಳೇದು ಯಾವಾಗಲೂ ಅಷ್ಟೇ ಮುಚ್ಚಿರ್ತದೆ. ಒಂದು ಮುತ್ತು ಕಸದಲ್ಲಿ ಮಿತ್ರ ಅದ್ರ ವ್ಯಾಲ್ಯೂ ಹಾಳಾಗಲ್ಲ.
ಹಾ ಓಕೆ
ತಕ್ಕ ಮಟ್ಟಕ್ಕೆ ಕಸ ಅಂತ ತಳ್ಬೋದು ಅಷ್ಟೇ, ಹುಡುಕ್ಬೇಕಾಯ್ತದೆ, ಎಲ್ಲೋ ಮಿಸ್ ಆಯ್ತಪ್ಪ ಅಂತ ಹುಡುಕ್ದಾಗ ಅಲ್ಲಿ ಇದ್ರು ತೊಳ್ಕೊಂಡು ಮಡಿಕತ್ತೀವಿ ನೋಡಿ.
ಓಕೆ. ಹಾ ಹಾ ಹಾ
ಅದನ್ನೆಲ್ಲ ಈಗ ಪೆನೈಲ್ ಪೆನೈಲ್ ಥರ ಯೂಸ್ ಮಾಡ್ತಾ ಇದ್ದಾರೆ. ನಮ್ಮ ಕಬ್ಬಿನಲ್ಲಿ ಯೂಸ್ ಮಾಡ್ತಾರ, ಅಮೃತ ಅಂತಾರೆ
ಹಂಗೆ. ಹಾ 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 ಆ ರೇಟ್ಗೆ ಯಾರಾದ್ರು ಕಮೆಂಟ್ ಮಾಡಿದಾರಾ ರೇಟ್?
ಸರ್. ನೋಡಿ, ತುಂಬ ಜನ ಮಾಡ್ತಾರೆ ಸರ್, ಎಲ್ಲದಕ್ಕೂ ಮಾಡ್ತಾರೆ ಸರ್, ತಪ್ಪೇನಿಲ್ಲ.
ಹಾ ಹಾ
ಯಾಕೆಂದರೆ ಸುಮ್ಮನೆ ದುಡ್ಡು ಈಸಿ, ದುಡ್ಡು ಸುಮ್ಮನೆ ಬಂದ್ಬಿಡಲ್ಲ. ನಿಮಗೂ ಅಷ್ಟೇ ನೂರು ನೂರು ಬಂದು ನೂರೈವತ್ತು ರೂಪಾಯಿ ಕೊಡ್ಬೇಕಂದ್ರೆ ನೂರೈವತ್ತು ರೂಪಾಯಿ ನಾವು ಹೊರ್ತು ಕೊಡ್ಬೇಕಂತ ನನ್ನ ಮನಸ್ಸಲ್ಲಿದೆ.
ಹೌದು.
ನೋಡಿ, ಒಂದು ನೂರೈವತ್ತು ರೂಪಾಯಿಗೆ ಅರ್ಧ ಲೀಟ್ರ್ ಕಪ್ಪಲ್ಲಿ ಕೊಡ್ತೀನಿ, ಇಷ್ಟು ಹಣ್ಣುಗಳನ್ನ ಸೇರಿಸಿ, ಇಷ್ಟು ಹರ್ಬ್ಸ್ನ ಸೇರಿಸ್ತೀನಿ.
ಓಕೆ. ಹಾ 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 ಹೌದು.
ಇಷ್ಟು ಹರ್ಬ್ಸ್ನ ನೀವು ತರಬೇಕಂದ್ರೆ ಒಂದು ಇನ್ನೂರು ರೂಪಾಯಿ ಪೆಟ್ರೋಲ್ ಬೇಕು, ಪೇಷನ್ಸ್ ಬೇಕು, ತಲೆಯಲ್ಲಿ ಗಮನ ಇರಬೇಕು, ಇಷ್ಟಿಷ್ಟೇ ಕೊಡಬೇಕಪ್ಪ, ಇದ್ರ ಬಗ್ಗೆ ಕ್ಯಾಲೋರಿ ತಿಳ್ಕೊಂಡು ಮಾಡಬೇಕು ಅಂತ.
ಹ್ಮ್
ಯಾರು ಆ ಥರ ಮಾತಾಡಲ್ಲ. ಕೆಲವ್ರು ಮಾತಾಡ್ತಾರೆ ಸರ್, ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತೀವಿ, ನಮಗೆಲ್ಲ ಗೊತ್ತು ಕಸ್ಟಮರ್ ಪಲ್ಸ್ನ ಹೆಂಗೆ ಹಿಡಿಬೇಕು ಅಂತ.
ಹ್ಮ್ ಓಕೆ.
ನಮ್ಮ ಪ್ರಯತ್ನ ಸತ್ಪ್ರಯತ್ನ ಮಾಡ್ತೀವಿ ಸರ್. ಆಮೇಲಿಂದ ಆಗೋದೇ ಇಲ್ಲ ಅಂದರೆ ನಿಮ್ಗೆ ಯಾವ್ದು ಇಷ್ಟ ಸರ್ ಕೊಡಿ.
ಓ ಅದು ಮಾಡಿ ಅಂತ.
ನಾವು ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೊಳ್ಳಲ್ಲ. ಓ ನೂರೈವತ್ತು ರೂಪಾಯಿ ನಂಗೆ ಕೊಡಲಿಲ್ಲ ಅಂತ ನಾವೇನು ಎನಿಮಿ ಮಾಡ್ತೀವಿ.
ಓಕೆ ಓಕೆ,
ಅವ್ರನ್ನ ಮತ್ತೆ ಪಳಗಿಸಿ ಮತ್ತೆ ಮತ್ತೆ ಬರೋ ಥರ ದಾರಿ ಹುಡುಕ್ತೀವಿ
ಅದು ಮಾಡ್ತೀರಾ. ಯಾರಾದ್ರೂ ಯೂತ್ಸ್ ಮಾಡ್ಬೇಕು ಅಂತಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಈ ತರ ಏನಾದ್ರು ಹೊಸ ಪ್ರಯತ್ನ ಮಾಡೋರ್ಗೆ ನಿಮ್ ಕಡೆನ?
ಸರ್. ಪ್ರೈ ಛೇ ಛೇ ಗೆದ್ದಿಲ್ಲ ಸರ್, ಗೆಲ್ಲೋ ದಾರಿನೇ ಹುಡುಕ್ತಾ ಇದ್ದೀನಿ ಇನ್ನೂ.
ನೀವು ಆಲ್ರೆಡಿ ಗೆದ್ದಿದ್ದೀರಾ ಗೆದ್ದಿದ್ದೀರಾ ಹಾ ಹಾ ಓಲಿ ಈಗ ಪ್ರಯತ್ನದಲ್ಲೇ ಇದ್ದೀರಾ ಅನ್ಕೊಳ್ಳಿ.
ಗೆಲ್ಲಿದ್ದ ಗೆದ್ದಿಲ್ಲ ಯಾರು ಈ ಭೂಮಿ ಮೇಲೆ ಯಾರು ಗೆದ್ಬಿಟ್ಟು ಹೋಗಿಲ್ಲ. ಹಾಂ
ಈ ತರ ಪ್ರಯತ್ನ ಪಡ್ಬೇಕಾದ್ರೆ ನಿಮ್ ಕಡೆಯಿಂದ ಏನಾದ್ರು ಒಂದ್ ಕಿವಿ ಮಾತು, ಒಂದ್ ಸಜೆಷನ್ ಅಂತಂದ್ರೆ?
ಸರ್, ಪ್ರಯತ್ನ ಬಂದರೆ ಕಾಪಿ ಮಾತ್ರ ಮಾಡಬೇಡಿ, ಬೇರೆ ಹೊಸ ಪ್ರಯತ್ನ ಪಡಿ.
ಓಕೆ, ಹೊಸ ಪ್ರ ಅದೇ ಹೊಸ ಪ್ರಯತ್ನ.
ಈಗ ನಾವು ಹೊಸ ಪ್ರಯತ್ನ ಪಟ್ಟಿದ್ದೀವಲ್ವಾ, ಇದನ್ನೇ ಕಾಪಿ ಮಾಡಿ ಸೈ ಅನ್ಸ್ಕೊಬಾರ್ದು.
ಹಾ ಹಾ
ನಿಮ್ಗೆ ಜಾಕ್ಮಾ ಗೊತ್ತಾ, ವೆರಿ ಗುಡ್ ಬಿಸ್ನೆಸ್ ಮ್ಯಾನ್, ಅವ್ನು ಏನು ಹೇಳ್ತಾನೆ ಗೊತ್ತಾ, don't make best, you be always first ಅಂತ.
ಹಾ ಹಾ
ನೀನು ಫಸ್ಟ್ ಮಾಡು, ಬೆಸ್ಟ್ ಕೊಡ್ಬೇಡ, ಫಸ್ಟ್ ಮಾಡು ನೀನು first, don't make best, you do be first ಅಂತ.
ಹಾ ಹಾ ಓಕೆ. ಹಾ ಹಾ
ಫಸ್ಟ್ ಮಾಡು, ಯಾವತ್ತಿದ್ರು ನೀವು ಫಸ್ಟ್ ಪ್ರಥಮನಾಗಿರಿ ಎಲ್ಲಾದ್ರೂ.
ಹಾ ಹಾ
ಸುಮ್ಮನೆ ನಾನೇನೋ ಈಗ ಇದನ್ನೇ ಕಾಪಿ ಮಾಡ್ಬಿಟ್ಟು ದೊಡ್ಡ ಸ್ಟಾರ್ ಹೋಟೆಲ್ ಥರ ಮಾಡ್ಬಿಟ್ಟು ದೊಡ್ಡ ಹೈಜಿನಿಕ್ ಆಗಿ ಇಟ್ಬಿಟ್ಟು ಗ್ಲಾಸಲ್ಲಿ ಕೊಟ್ಬಿಟ್ಟು ನಾ ಅದು ನನಗೂ ತುಂಬ ಗೊತ್ತು, ಕಸ್ಟಮರ್ ಹೊರೆ ಆಯ್ತದೆ.
ಹಾ
ಅದಕ್ಕೆ ನಾವು ಫಸ್ಟ್ ಮಾಡೋಣ, ಏನಾದರೂ ನಾವು ಇಂಟ್ರೊಡ್ಯೂಸ್ ಮಾಡೋಣ ಅಂತ.
ಈ ಅಂಬಾರಿ ಅನ್ನೋ ಹೆಸರು ಹೆಂಗೆ ತಲೆಗೆ ಬಂತು? ಅದು ಹೆಂಗೆ ಇಡಬೇಕು ಏನು?
ಚಾಮುಂಡಿ ತಾಯಿ, ಚಾಮುಂಡೇಶ್ವರಿ ತಾಯಿ ನನ್ನ ಜೊತೆಗೇ ಇರಲಿ ಅಂತ ಇಟ್ಟಿದ್ದೀವಿ, ಬೇರೆ ಏನಿಲ್ಲ ಸರ್.
ಓಕೆ ಓಕೆ, ಅದು ಇದ್ರ ಲಿಂಕೆ, ಬೇರೆ ಏನಿಲ್ಲ.
ತಾಯಿ ಚಾಮುಂಡೇಶ್ವರಿ ನಮಗೆ ಸ್ವಲ್ಪ ಮೇಲಕ್ಕೆ ಹೋದಾಗ ತಲೆ ತಲೆಗಲ್ಲ ಹೊಡೆದು ಬುದ್ಧಿ ಹೇಳಿ ಹಿಂಗೆ ಹೋಗ್ಬೇಕು ನೀನು, ಹಿಂಗೆ ಇರಬೇಕು ಅಂತ ಇರಲಿ ಅಂತ, ಬೇರೆ ಯಾವ ಉದ್ದೇಶನೂ ಇಲ್ಲ ಅದ್ರಲ್ಲಿ.
ಅಂಬಾರಿ. ಹಾ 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 ಓಕೆ, ಹೆಂಗೆ ಜ್ಯೂಸ್ ಕೊಡ್ತೀರಾ ಅಷ್ಟೇ ಚೆನ್ನಾಗಿ ಮಾತಾಡ್ತೀರಲ್ಲ, ಈ ವಿಷಯ ಇದ್ರ ಹಿಂದೆ ಏನಿದೆ ಗುಟ್ಟು ಅಂತ ಮಾತ್ ಕೇಳಕ್ ತುಂಬಾ ಇಷ್ಟ ಇದೆ.
ವ್ಯಾಪಾರಿಕರಿಗೆ ಮಾತು ಮುಖ್ಯ ಸರ್, ಬಂಡವಾಳ ಅಲ್ಲ.
Okay.
ಇಲ್ಲ ಇವತ್ತು ನೀವು ನಂಬಲ್ಲ, ನಲ್ವತ್ತು ಸಾವಿರ ಬಂಡವಾಳ ಹಾಕಿದ್ದೀನಿ ನಾನು, ಯಾವ್ದು ಸ್ವಲ್ಪ ಯೋಚನೆ ಮಾಡ್ದಿಲ್ಲ.
ಹಾ ಓಕೆ ಓಕೆ ಓಕೆ
ನನ್ನ ಪ್ರಾಡಕ್ಟ್ ಮೇಲೆ ನಂಬಿಕೆ ಇದೆ ಸರ್, ಮಾರಾದ್ರ ಮೇಲೆ ನಂಗೆ ನಂಬಿಕೆ ಇದೆ. ಮಾರ ಯಾವುದೇ ಕಾರಣಕ್ಕೂ ಕಷ್ಟಪಟ್ಟರು ಬಿಟ್ಕೊಡೋದೆ, ಬಿಟ್ಕೊಟ್ಟು ಇತಿಹಾಸನೇ ಇಲ್ಲ ನೋಡಿ.
ಓಕೆ
ಎಲ್ಲರಾದ್ರೂ ಏನಾದ್ರು ಕಿತ್ತಾಡ್ತಾರೆ, ನಮ್ಮ ರಾಜರು ಏನಾದ್ರು ಗೊತ್ತಾ, ಫಸ್ಟ್ ನಿಮ್ಮ ಹೊಟ್ಟೆ ತುಂಬಿಸ್ಕೊಳ್ಳಿ, ಆಮೇಲೆ ನಮ್ಗೆ ದೇಣಿಗೆ ಕೊಡಿ ಅಂತಿದ್ರು. ಅಂದ್ರೆ ಕಂದಾಯ ಕಟ್ಟಿ ಅಂತಿದ್ರು.
ಹಾ
ಯಾರು ಅಂದ್ರೆ ಭೂಮಿ ಮೇಲೆ ತೋರಿಸಿ ನೋಡಮ್ಮ, ಅವ್ರು ಇವಾಗ ನಾನೇ ಯೋಚನೆ ಮಾಡಲಿ ಅಲ್ವೇ, ಅವ್ರನ್ನ ನಂಬ್ಕೊಂಡಿದೀವಿ.
ಓಕೆ ಓಕೆ ಓಕೆ
ಎಲ್ಲ ಒಂದು ದಾರಿ ತೋರಿಸಿದ್ದಾರೆ.
ಹಾ
ಬೆಳಗ್ಗೆಯಿಂದ ಈಗ ರೆಗ್ಯುಲರ್ ಸ್ಟಾರ್ಟ್ ಸ್ಯಾಟರ್ಡೆ ಥರ ಇಲ್ಲ ನಮ್ಗೆ ಇವತ್ತು.
ಓಕೆ
ಇದ್ದಿದ್ದು ನಿಮ್ಮ ಹತ್ರ ಮಾತಾಡೋಕ್ಕೆ ಟೈಮ್ ಆಯ್ತಿರ್ಲಿಲ್ಲ ನೋಡಿ, ನೀವು ಬಂದರೆ ಆಟೋಮೆಟಿಕ್ ಆಗಿ ಆಯ್ತು.
ಹಾ ಹಾ ಹೌದು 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 ಓಕೆ ಓಕೆ.
ಅವ್ರು ಇರುವಾಗ ನಾವೇ ಯೋಚನೆ ಮಾಡೋದು ಅಲ್ವೇ, ನಾವು ಯೋಚನೆ ಮಾಡಲ್ಲ. ಅವರೇ ಎಲ್ಲ ಗೊತ್ತವ್ರಿಗೆ, ಕಷ್ಟಪಡ್ದವ್ರು ಕೊಡ್ಬೇಕು ಅಂತ.
ಬಂದು ಕುಡಿಯೋ ಸೆಲೆಬ್ರಿಟಿಗಳು ಆ ಥರ ಯಾರಾದ್ರು ಇದಾರಾ?
ಯಾರಿಲ್ಲ, ಆ ಥರ ಯಾರು ಇಲ್ಲ.
ಹಾ ಓಕೆ
ಸೆಲೆಬ್ರಿಟಿಗಳು ಇವರೇ ಸರ್. ಸೆಲೆಬ್ರಿಟಿಗಳು ಯಾವತ್ತು ಬರಲ್ಲ. ಸೆಲೆಬ್ರಿಟಿಗಳು ಕಸ್ಟಮರ್ ಬಂದ್ಮೇಲೆ ಸೆಲೆಬ್ರಿಟಿ ಆಗೋದು.
okay okay
ನಾನು ಹೋಗಿ ಏನೋ ಒಂದು ಮಾಡಿದ್ಮೇಲೆ ಅವ್ನು ಬೈ ಮಾಡಿದ್ಮೇಲೆ ಅವ್ನು ಸೆಲೆಬ್ರಿಟಿ ಇದ್ದಕ್ಕಿದ್ದಂಗೆ ಸೆಲೆಬ್ರಿಟಿ ಆಗ್ಬಿಡೋದು. ಈಗ Virat Kohli celebrity ಹೆಂಗಾಗಿದ್ದು, ನಾವೆಲ್ಲ ಹೋಗಿ ಆಡಿಯನ್ಸ್ ಅವ್ನಿಗೆ ಅಡ್ವರ್ಟೈಸ್ಮೆಂಟ್ ಲೈಕ್ ಮಾಡಿ ಮಾಡಿದ್ಮೇಲೆ ತಾನೆ ಅಲ್ಟಿಮೇಟ್ಲಿ ಕಸ್ಟಮರೇ ಸೆಲೆಬ್ರಿಟಿಗಳು.
okay okay ಹಾ ಹೌದು. ಓಕೆ ಓಕೆ, ಆ ಥರ.
ಅವರೆಲ್ಲ ಗ್ಯಾರಂಟಿ ಇಲ್ಲ, ಕಸ್ಟಮರೇ ಗ್ಯಾರಂಟಿ ಅವ್ರು.
ಓಕೆ, ಕೊನೆಗೆ ಇನ್ನೊಂದು ಕೇಳಬೇಕು, ಇಷ್ಟೆಲ್ಲ ಆಗ್ತಿದೆಯಲ್ಲ, ಎಲ್ಲ ಅನ್ಕೋತಾರೆ ಏಯ್ ಅಂಬಾರಿ ಶುಗರ್ ಕೆ ಒಳ್ಳೆ ಜ್ಯೂಸ್ ಒಳ್ಳೆ ಕ್ಲಿಕ್ ಆಯ್ತಪ್ಪ ಅವನು ಹಂಗೆ ಅಂತ. ಏನೋ ಈ ಇದರಿಂದ ಏನೋ ಮಾಡ್ಕೊಂಡಿದ್ದೀರಾ ಏನಾದ್ರು?
ಇಲ್ಲ ಸರ್, ಏನು ಮಾಡ ಏನು ಮಾಡ್ಕೊಂಡಿಲ್ಲ, ಏನೋ ಮಾಡೋ ಪ್ಲ್ಯಾನ್ ಇಲ್ಲ.
ಏನಿಲ್ಲ. ಹಾ ಹಾ
ಇನ್ನೊಂದು ಏನಪ್ಪಾ ಅಂದ್ರೆ ನಮ್ಮ ಥರ ಈಗ ನಾವು ಕೆಲಸ ಕಳ್ಕೊಂಡು ಬಂದು ನಮ್ಮ ಜೊತೆ ಗೊತ್ತು ಹುಡುಗರು ಬಂದರು ಮಾಡಲಿ, ಅವ್ರದ್ದು ಇನ್ನೊಂದಷ್ಟು ಜನಕ್ಕೆ ತನ್ನ ಅನ್ನ ತಾವು ಉಡ್ಸ್ಕೊತೀನಿ ಅನ್ನೋರು ಬರಲಿ, ದುಡಿಯಾಗ ನಮ್ಮ ಕೈಲಿ ಸತ್ಯ ಆದ್ರೆ ಅವ್ರಿಗೂ ಕೆಲಸ ಕೊಡು.
ಹಾ ಹಾ ಓ ಆ ಥರ
ಅದು ಬಿಟ್ಬಿಟ್ಟು ನಾನು ಇನ್ನೊಂದು ಇನ್ನೊಂದು ದಿನ ಮಾಡ್ಬಿಡ್ತೀನಿ, ಫೆರಾರಿ ಕಾರಲ್ಲಿ ಫೆರಾರಿ ಕಾರಲ್ಲಿ ಕೂತ್ಕೊಂಡು ಹಿಂದಗಡೆ ಸಿಗಾರ ಸಿಗತ್ತೀನಿ, ಆ ಥರ ಕನಸನ್ನ ಯಾವತ್ತೂ ಕಂಡಿಲ್ಲ.
ಮನೆ ಮಾಡ್ಬೇಕು, ಸೈಟ್ ಮಾಡ್ಬೇಕು, ಆಸ್ತಿ ಮಾಡ್ಬೇಕಂತೆಲ್ಲ. ಓಕೆ,
ಮಾಡಿದೀವಿ ನಾವು ಒಂದು ಹೊಸದಾಗಿ, ನೀವು ಹೊಸ್ದಾಗಿ ಮಾಡಿ ಏನೋ ಮಾಡಿ ಮೈಸೂರಿಗೆ ಒಳ್ಳೆ ಹೆಸರು ಕೊಡೋಣ.
ಹಂಗೆ.
ಅದು ಬಿಟ್ಟು ಬೇರೆ ನಾನು ಆಸ್ತಿ ಮಾಡಬೇಕು, ಅಂತಸ್ತು ಮಾಡಬೇಕು ಅಂತ ಸರ್ ಒಂದು ಒಬ್ಬ ಮಗ, ಒಬ್ಬ ಮಗಳು.
ಎಷ್ಟ್ ಜನ ಎಷ್ಟ್ ಜನ ಅಣ್ಣ ಮಕ್ಕಳು? ಏನು ಓದ್ತವ್ರೆ?
ಮಗಳು ಸಿಕ್ಸ್ ಸ್ಟ್ಯಾಂಡರ್ಡ್ ಓದ್ತಾವಳೆ, ಮಗ ಟೂ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾಳೆ.
ಓಕೆ. ಮನೇಲೆಲ್ಲ ಮಿಸ್ಸಸ್ಸು ಎಲ್ಲ ಏನಂತಾರೆ, ಯಾವ ಥರ ಸಪೋರ್ಟ್ ಅವ್ರು?
ಅವ್ರಿಗೆ ಟೈಮೇ ಇಲ್ಲ ಸರ್. ಬೆಳಿಗ್ಗೆ ನೀವು ನಂಬಲ್ಲ, ಬೆಳಿಗ್ಗೆ ಜಾವ ಮೂರುವರೆಗೆ ಇದ್ದರೆ ನಾನು ರಾತ್ರಿ ಹೋಗೋದು ಎಂಟೂವರೆ ಆಯ್ತದೆ.
ಓ Okay okay.
ಐದು ಗಂಟೆಗೆ ನಮ್ಮ shop open. Unique ಅಂದರೆ ಬರೀ ಪದಾರ್ಥಗಳು ಇಟ್ಕೋಬಾರ್ದು ಸರ್, ಎಲ್ಲ ನೀವು ಹೇಳಿದ್ರಲ್ಲ ತುಂಬ ಚೆನ್ನಾಗಿದೆ ಎನ್ವೈರ್ಮೆಂಟ್ ಅಂತ.
ಹಾಂ
ಈ ಇದು ಎನ್ವೈರ್ಮೆಂಟ್ ದಿನಕ್ಕೆ ಐವತ್ತು ಸಲ ಕಸ ಗುಡಿಸ್ತೀವಿ.
Okay okay okay.
Environment change ಆಗ್ಬೇಕಂದ್ರೆ ಆಟೋಮೆಟಿಕ್ಕಾಗಿ ಪದಾರ್ಥನೂ ಚೇಂಜ್ ಆಗ್ತಾವೆ.
ಹೌದು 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 ನಿಜ.
ಅವಾಗ ನಾವು ಅಲ್ಲಿಂದ ಬೇಸಿಂದ ತಗೋಬೇಕು. ಡಿಸ್ಕ್ರಿಪ್ಷನ್ ನಂಬರ್ ಆಗ್ತಿರಲ್ಲ ಸರ್, ಸುಮಾರು ಜನ ಫೋನ್ ಮಾಡ್ತಾರೆ ಸರ್.
ಕನ್ಸಿಸ್ಟೆನ್ಸಿ. ಹಾಂ ಹಾಂ
ಹೆಂಗೆ ಮೊನ್ನೆ ಒಬ್ರು ಯಾರೋ ಫೋನ್ ಮಾಡಿ ತುಮಕೂರಿಂದ ಸಾಫ್ಟ್ವೇರ್ ಇಂಜಿನಿಯರ್ ಬಂದಿದ್ದಾರಂತೆ, ಯಾವುದೋ ಕಂಪ್ನಿ ಕೆಲಸ ಮಾಡಿದ್ರೆ ಮ್ಯಾನೇಜರ್ ಜೊತೆ ಕ್ಲಾಶ್ ಆಗಿ ಏನೋ ಸಮಥಿಂಗ್ ಏನೋ ಮಾಡ್ಕೊಂಡು ಬಂದಿದ್ದಾರೆ.
ಹ್ಞೂ
ಬಂದ್ಬಿಟ್ಟು ಫೋನ್ ಮಾಡಿದ್ದಾರೆ ನನಗೆ, ಸರ್ ನೋಡಿದೆ ಸರ್ ನೀವು ವೀಡಿಯೋನ, ಸರ್ ನಾನು ಮಾಡಬೇಕು ಸರ್, ಮಾಡ್ಬೋದಾ ಸರ್ ಅಂತ. ಎಲ್ಲಿ ಕೆಲಸ ಮಾಡ್ತೀರಿ ನೀವು ಈ ಥರ ಅಂತ. ಅಲ್ಲ ಕಣ್ರಿ, ನೀವು ಬಂದು ನೋಡಿ, ಈಗ ಅಲ್ಲಿ ಮಿಷಿನ್ ನೋಡಿದ್ರಲ್ಲ, ಸ್ವಲ್ಪ ಏ ಮಾಡಿದ್ರೆ ಕೈ ಹೊಡೆದು.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆಲ್ಲ ಎಕ್ಸ್ಪೀರಿಯನ್ಸ್ ಇರಬೇಕು ಸರ್, ತಾಳ್ಮೆ ಇರಬೇಕು, ಮಾಡೋ ಛಲ ಕಿಚ್ಚ ಏನೋ ಅಂತಾರೆ ಗೊತ್ತಿಲ್ಲ, ಅವೆಲ್ಲ ಇರಬೇಕು.
ಹೌದು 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 ಹಾಗೆ ಆಗ್ಬಿಡ್ತೀನಿ.
ಒಬ್ಬ ಬಿಸ್ನೆಸ್ ಮ್ಯಾನ್ ಏನು ಹೇಳ್ತಾರೆ ಗೊತ್ತಾ, don't read successful stories, you should read failure stories ಅಂತ.
ಹಾಂ ಹಾಂ ಹಾಂ
ಫೇಲ್ ಆದ್ಮೇಲೆ ನೋಡಬೇಕು, ಮಿಸ್ಟೇಕ್ ಎಲ್ಲಾಗಿದೆ ಅದನ್ನ ನೋಡಿ ಕಲ್ತ್ಕೊಂಡು ಮತ್ತೆ ನೀವು ರೆಡಿ ಆಗಬೇಕು.
ಓಕೆ.
ಅದೇ ಜೀವನ. ನಾವು ಜೀವನ ಬಿಟ್ಬಿಡ್ತೀವಿ, ಅಲ್ಲಲ್ಲಲ್ಲಲ್ಲ ಒಳ್ಳೆ ಕಾರ್ಲೈತ ನಮ್ಮ ಮಗ ನೋಡೋ, ಟೀ ಗತಿರ್ಲಿಲ್ಲ ಕಣ ಅಂತ.
ಹಾಂ
ಅವ್ನು ಸ್ಟ್ರಗಲ್ ಯಾರು ಕೌಂಟೇ ಮಾಡಲ್ಲ ಸರ್. ಪಾಪ ಪೇಪರ್ ಹಾಸ್ಕೊಂಡು ಮಲ್ಕೊಂಡಿರ್ತಾನೆ, ಅವ್ನು ಸ್ನಾನ ಮಾಡಿರಲ್ಲ, ಹತ್ತು ರೂಪಾಯಿ ಕೊಟ್ಬಿಟ್ಟು ಅಮ್ಮ ಮನೆ ಸ್ನಾನ ಮಾಡ್ಕೊಂಡು ಓದಿರ್ತಾನೆ.
ಹಾಂ
ಅವ್ನ ಕಷ್ಟ ಯಾರು ಕೇರ್ ಮಾಡಲ್ಲ. ಅವ್ನ ಲೈಫ್ ಲೀಡ್ ಮಾಡಿದ್ರೆ ಅದ್ರ ಮೇಲೆ ಕಣ್ಣಿಡ್ತಾರೆ.
ಹಾಂ ಹಾಂ ಹೌದು ಹೌದು.
ಸಪೋರ್ಟ್ ಹಾಕೊಂಡು ನೋಡು, ಒಳ್ಳೆ ಫೆರಾರಿ ಕಾರಲ್ಲಿ ಇರ್ತಾನೆ ನೋಡು, ಸ್ಟ್ರಗಲ್ ಯೋಚನೆ ಮಾಡ್ಬಾರ್ದು. ಯಾವ ಹಾಂ ಇದೆಲ್ಲ ಯಾವಾಗಲೂ ಸಕ್ಸಸ್ಫುಲ್ ಸ್ಟೋರೀಸ್ ಓದಿ ಇದು ಮಾಡಬಾರ್ದು.
ನೀವು ಹೇಳ್ತಿರೋದು ಅದು ಚೆನ್ನಾಗಿದೆ.
ಯಾವಾಗಲೂ ಫೇಲು ಸ್ಟೋರಿ ಆಗಿರ್ತದೆ ನೋಡಿ, ಏನಕ್ಕೆ ಸೋತ, ಏನಕ್ಕೆ ಫೇಲ್ ಆಯಿತು ಅದನ್ನು ಹುಡುಕ್ಬೇಕು ನಾವು.
ಹಾಂ ಹಾಂ
ಆಗ ನಿಮ್ಗೆ ಅಲ್ಲಿ ಉತ್ತರ ಸಿಗುತ್ತೆ, ಇದನ್ನ ನಾವು ಮಾಡಬಾರ್ದು, ಇದನ್ನ ಮಾಡಿದ್ರೆ ನಾನು ಫೇಲ್ ಆಯ್ತೀನಿ ಮತ್ತೆ ಅಂತ.
ಹಾಂ ಹಾಂ ಹಾಂ. ಮಂಡೇ ಟು ಮಂಡೇ ಇರುತ್ತಾ ಸರ್?
ಸರ್ ಆರೋಗ್ಯ ಒಂದು ಚೆನ್ನಾಗಿದೆ ಸರ್, ಮುನ್ನೂರ ಅರವತ್ತೈದು ದಿನ ನಾವು ಮಾಡಿದ್ದೀವಿ.
ಮುನ್ನೂರ ಅರವತ್ತೈದು ದಿನ.
ಈಗ ಏನು ತೊಂದರೆ ಇಲ್ಲ, ಹುಡುಗರೆಲ್ಲ ಫಾರ್ಮ್ ಬಂದಿದ್ದಾರೆ.
ಓಕೆ
ಇವರೆಲ್ಲ ಇಂಡಸ್ಟ್ರಿಗೆ ಹೊಸಬ್ರು ಸರ್, ಆ್ಯಕ್ಚುಲಿ ಗೊತ್ತೇ ಇರಲಿ ಇವ್ರಿಗೆಲ್ಲ, ನನ್ನ ಜೊತೆಗಿದ್ದವರೆಲ್ಲ.
ಓಕೆ. ಹಾಂ
ನನಗೆ ಎಕ್ಸ್ಪೀರಿಯನ್ಸ್ ಇತ್ತು ಬಿಡಿ ನೋಡಿ, ಈಗ ಅವರೆಲ್ಲರೂ ಒಂದು ಮಟ್ಟಕ್ಕೆ ಮಾಡಿದ್ದೀನಿ ನಾನು.
ಹಾಂ
ಎಲ್ಲೋ ಒಂದು ನಾಲ್ಕೈದು ಜನ ಒಂದು ಹತ್ತು ಒಂದು ಹತ್ತು ನಿಮಿಷ ನಿಮ್ಮ ಹತ್ರ ನಿಂತ್ಕೊಂಡು ಮಾತಾಡಿದ್ರು, ಸೊ ಮಾಡ್ತಾರೆ.
ಹಾಂ
ಬಟ್ ಆದರೂ ಜ ಅವ್ರು ಹೇಳ್ತಾರೆ, ನೀ ಇದ್ದಂಗೆ ಆಗಲ್ಲ ಅಣ್ಣ, ನೀ ಇದ್ರೆ ನಮ್ಗೆ ಭಯನೇ ಭಯ ಇರ್ತದೆ, ಇಲ್ಲ ಅನ್ನೋ ಭಯ ಇರಲ್ಲ ನಮಗೆ
ಹಾಂ ಹಾಂ ಹೌದು. ನನಗದೇ ಅನ್ಸಿದ್ದು, ಕನ್ಸಿಸ್ಟೆನ್ಸಿ ಬೇಕು ಎಲ್ಲದಕ್ಕೂ. ಆ ಕನ್ಸಿಸ್ಟೆನ್ಸಿ ಇರೋದಕ್ಕೆ.
ಸರ್. ಇನ್ನೊಂದು ಹೇಳ ಸರ್, ಇಲ್ಲಿ ಯಾವ ಹಾರ್ಡ್ ವರ್ಕು ಯಾವುದು ವರ್ಕ್ ಆಗಿಲ್ಲ ಸರ್.
ಹಾಂ ಹ್ಞೂ
ಎಲ್ಲ ಮಾರಾದ್ರೂ ಮಾಡ್ತಾರೆ ಮಿರಾಕಲ್ಲು.
ಹ್ಞೂ
ನಿಮ್ಗೊಂದು ವಿಷಯ ಹೇಳ, ಇದು ಕರೆಕ್ಟಾಗಿ ಮಾಡಿ ಎಲ್ಲ ರೀಲ್ಸ್ ಮಾಡಿ, ನಂಗೆ ಏನು ಬೇಜಾರಿಲ್ಲ. ಈಗ ಹೊಸ ಹೊಸದಾಗಿ ಆವಿಷ್ಕಾರಗಳಾಗಿದೆ ನೋಡಿ Karnataka ದಲ್ಲಿ. ಅಲ್ಲಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ ನೆರಳು ಇದ್ದೇ ಇರ್ತದೆ.
ಹ್ಞೂ
ಕರೆಂಟ್ ಆಗಲಿ, ವಿದ್ಯುತ್ ಆಗಲಿ, ಏನೇನೋ ಮಾಡಿದ್ರಲ್ಲ, ಇದೇನೋ ನಂದು ಅವ್ರ ನೆರಳಿದೆ. ಆದ್ರಿಂದ ಅವ್ರು ಕೊಟ್ಟರೆ ಮಿರಾಕಲ್ ಅಂತ ತಿಳ್ಕೊಂಡಿದ್ದು ಹೊರತು ನಾನೇನೂ ಮಾಡಿಲ್ಲ.
ಹ್ಞೂ
ನಾನು ಯಾವಾಗಲೂ ಅನ್ಕೊಂಡಿದ್ದೆ ಅವರು ಛಾಯೆ ಇರೋದಕ್ಕೆ ಇಲ್ಲಿ ನಡೀತಾ ಇದೆ ಅಷ್ಟೇ.
ಹ್ಞೂ
ಇಷ್ಟೊಂದು ತಾಳ್ಮೆ ನನಗೆ ಬಂದಿದೆ, ನನ್ನನ್ನು ಮುಂದೆ ಇಟ್ಟು ಮಾಡಿಸ್ತಾ ಇದ್ದಾರೆ ಅನ್ನೋ ನಾವೊಂದು ಅವ್ರ ಹತ್ರ ಕೂಲಿ ಮಾಡ್ತಾ ಇದೀವಿ, ಆ ಭಯ ಭಕ್ತಿಯಿಂದ ಮಾಡ್ತಿದ್ದೀವಿ ಸರ್.
ಹ್ಞೂ
ನಾನೇನು ದಬಾಕಿಲ್ಲ, ಅದು ಓಪನ್ ಆಗಿ ಹೇಳ್ತೀನಿ. ನನಗೆ ನನ್ನ ಲೆವೆಲ್ಲು ನನ್ನ ನಾಲೆಜು ನಂಗೆ ಗೊತ್ತು. ಎಲ್ಲೋ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ನಿಂತಿದ್ದು ಅವ್ನು ಕರ್ಕೊಂಬಂದ್ಬಿಟ್ಟು ಇಷ್ಟು ಜನ ಕೆಲಸ ಕೊಡು ನೀನು, ಇಷ್ಟು ದಿನ ಇಷ್ಟು ಜನ ಮಾಡ್ತಾನೆ. ಹೊಸ ಹೊಸ ಆವಿಷ್ಕಾರಗಳಾದಾಗ ಅವರು ಅದಕ್ಕೆಲ್ಲ ಉತ್ತೇಜನ ಕೊಡೋರಂತೆ. ಏಯ್ ನೀವು ಮಾಡಿ, ಕರೆಂಟ್ ಕಂಡಿರ್ತೀರ, ನಿಮ್ಗೆ ಏನು ಬೇಕು ತಗೊಳ್ಳಿ, ಮೆಡಿಕಲ್ ಕಾಲೇಜ್ ಕಟ್ಬೇಕಾ ಏನು ಬೇಕು ತಗೊಳ್ಳಿ ಅಂತ ಬರೆದು ಬರೆದು ಕೊಡೋರಂತೆ. ಅದೇನೋ ಒಂದು ಒಂದು ಮಿರಾಕಲ್ ನಮ್ಮ ಮೇಲೆ ಒಂದು ಆಶೀರ್ವಾದ ಬಂದಿದೆ ಅಂತ ನಮ್ಮ ಒಂದು ಭಾವನೆ.
ಓಕೆ ಓಕೆ.
ಅದಕ್ಕೆ ನಮಗೆ ಅವರು ದೇವ್ರ ಸಮ ಇರಬೇಕು ಅಂತ ಅವ್ರಿಗೆ ನಾವು ಯಾವಾಗಲೂ ಚಿರಋಣಿಯಾಗಿ ಆನರಾಗಿ ಒಳ್ಳೇದಾಗಿರೋಣ ಅಂತ.
ಹಾಂ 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 ಹಾಂ.
ಆವಿಷ್ಕಾರ ನೀವು ಎಲ್ಲೇ ಓದಿ ಬೇಕಾದ್ರೆ ಇಷ್ಟು ತೆಗೆದು ಓದಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಛಾಯೆ ಇದ್ದೇ ಇದೆ.
ಹಾ ಹಾ ನೀವು ಆವಾಗಲೇ ಏನು ಹೇಳಿದ್ದು, ಓದಿದ್ದು ಏನು ಓದಿದ್ದೀನಿ ನಾನು ಅಂತ ಹೇಳಿದ್ ನೀವು?
ಪಿ ಯು ಸಿ ಓದ್ತಾ ಇದ್ದೆ ಸೈನ್ಸು.
ಹಾ ಓ ಓ ಹಾ
ಅದು ನಮ್ಮ ಅಪ್ಪನಿಗೆ ನೀನು ಡಾಕ್ಟರ್ ಆಗಬೇಕು ಅಂತ, ನನಗೆ ಬೇರೆ ಏನಾಗಬೇಕು. ನಮ್ಮ ಅಪ್ಪನ ಆಸೆನೂ ಈಡೇರಿಸಲಿಲ್ಲ, ಕೊನೆ ಕಾಂಪೌಂಡ್ರು ಆಗಲಿಲ್ಲ ನಾನು.
ಹಾ ಹಾ ಹಾ
ನಮ್ಮಪ್ಪ ಅವರೇ ಹೇಳ್ತಾ ಇದ್ದ, ಬಡಿ ಮಗನ ಓದುವಾಗಲೂ ಓದಿಲ್ಲ, ಇವಾಗಲೂ ಹಿಂಗೆ ಆಗ್ಬಿಟ್ರೆ ಹೆಂಗೆ ಏನು ಮಾಡ್ತೀವಿ ಸರ್ ಅವಾಗ ಅದು ಅದು ಅಂತಿದೆ.
ಹಾ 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 ಓಪನ್ ಇರುತ್ತೆ
ಇರಲಿ, ಅದೆಲ್ಲ ನಮ್ಮ ನಮ್ಮ ಹಣೆ ಬರ ಏನು ಮಾಡೋಕ್ಕಾಗಲ್ಲ. ಬನ್ನಿ ಬನ್ನಿ ಸರ್. ಬೆಳಿಗ್ಗೆ ಐದು ಗಂಟೆಯಿಂದ ಸಂಜೆ ಏಳು ತನಕ ಇರ್ತೀವಿ ಸರ್.
ಏಳು ಗಂಟೆ ಐದು ಗಂಟೆ ಬಂದರೆ ರೆಡಿ ಇರುತ್ತೆ.
ಇದೇ ಖುಷಿಯಿಂದ ಮಾತಾಡ್ಸ್ತೀವಿ, ಇದೇ ಥರ ಮಾತಾಡ್ತೀವಿ, ಇದೇ ಥರ ಜ್ಯೂಸ್ ಕೊಡ್ತೀವಿ. ಯಾವ ನೆಗ್ಲೆಕ್ಟ್ ಗಿಗ್ಲೆಟ್ ಇಲ್ಲ, ಅಸಡ್ಡೆ ತೋರಲ್ಲ, ಯಾವುದೇ ಕಾರಣಕ್ಕೂ ಅದನ್ನು ನಡೆಯಲ್ಲ.
Okay,
ಇವು ನಾವು ನಾವು ಹುಷಾರ ತನಕ ಅಷ್ಟು ಫ್ರೀ ವಿಶ್ವಾಸಕ್ಕೆ ಯಾರೇ ಬಂದರೆ ಕಸ್ಟಮರ್ನ ಬೇಜಾರು ಮಾಡ್ಕೊತಾನೆ, ಅವ್ರು ಏನು ಕೇಳ್ತಾರೆ ಅದು ಕೊಟ್ಟು ಖುಷಿ ಮಾಡಿ ಅವ್ರಿಗೆ ಆದಷ್ಟು ಖುಷಿ ಮಾಡೇ ಕಳ್ಸೋದು.
thank you sir, thank you so much, ಒಳ್ಳೇದಾಗಲಿ.
Thank you, thank you sir. ನಿಮ್ಗೆ ಒಳ್ಳೇದಾಗಲಿ, ನೀವೇನೋ ಅನ್ಕೊಂಡಿದ್ದೀರ ಒಳ್ಳೇದು. ತಾಯಿ ಚಾಮುಂಡೇಶ್ವರಿ Nalvadi Krishnaraja ಒಡೆಯರ್ ಆಶೀರ್ವಾದ ನಿಮಗೂ ಸಿಗಲಿ ಮಾಡಿ.
ಓ thank you thank you thank thank you thank you sir.
Thank you.